Hi all, welcome back to my channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಂಪ್ಲೀಟ್ ವಿಡಿಯೋ ವಾಚ್ ಮಾಡಿ. ಕೆಲವೊಂದು ಸಾರಿ ಎಲ್ಲ ವೆರೈಟೀಸ್ ತಿಂದು ಬೋರ್ ಆದಾಗ ಇಡ್ಲಿ ತಿನ್ನೋಣ ಅನಿಸುತ್ತೆ. ಸೊ ನಾನು ನಮ್ಮ ಮೈಸೂರು ಮಂಡ್ಯ ಸ್ಪೆಷಲ್ ಆಗಿರುವಂಥ ಈ ಚಿಬ್ಲಿ ಇಡ್ಲಿನ ಮಾಡೋದು ಹೇಗೆ ಅಂತ ನಿಮಗೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ವೀಕೆಂಡಲ್ಲಿ ಏನಾದರೂ ಸ್ಪೆಷಲ್ ಆಗಿರುವಂಥ ಬ್ರೇಕ್ಫಾಸ್ಟ್ನ ಟ್ರೈ ಮಾಡಬೇಕು ಅಂತಿದ್ದರೆ ಇದನ್ನ ನೀವು ಆರಾಮಾಗಿ ಟ್ರೈ ಮಾಡ್ಬೋದು. ನಮ್ಮ ಊರಲ್ಲೆಲ್ಲ ಈ ಇಡ್ಲಿನೇ ಫೇಮಸ್ಸು. ಯಾಕಂದರೆ ನಾರ್ಮಲ್ ಇಡ್ಲಿಗಿನ್ನ ಇದೇ ಇಡ್ಲಿನೇ ಮಾಡೋದು ಜಾಸ್ತಿ. ನಾವೆಲ್ಲ ಆಗ ಚಿಕ್ಕೋರಿದ್ದಾಗ ಊರಿಗೆ ಹೋದರೆ ಇದೇ ಇಡ್ಲಿನೇ ಮಾಡಿಸ್ಕೊಂಡು ತಿಂತಿದ್ವಿ. ಬ್ಯಾಂಗ್ಳೂರಲ್ಲಿ ಬರೀ 2-3 ಪ್ಲೇಸಲ್ಲಿ ಅಷ್ಟೇ ಈ ಚಿಬ್ಲಿ ಇಡ್ಲಿ ಸಿಗೋದು. ಸೊ ಬನ್ನಿ ನಾವು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾವು ಮಾಮೂಲಿಯಾಗಿ ಇಡ್ಲಿಗೆ ಯಾವ ಅಕ್ಕಿನ ಯೂಸ್ ಮಾಡ್ತೀವಿ ಅದೇ ಅಕ್ಕಿನೇ ಯೂಸ್ ಮಾಡ್ಬೋದು. ಸೊ ನಾನು ಈ ಒಂದು ಗ್ಲಾಸ್ ಮೆಷರ್ಮೆಂಟಲ್ಲಿ ತೊಗೊಳ್ತಾ ಇದ್ದೀನಿ. ಈ ಗ್ಲಾಸಲ್ಲಿ 1.5 ಗ್ಲಾಸು ನಾರ್ಮಲ್ ರೈಸು ಮತ್ತು ಕುಸುಬ್ಲಕ್ಕಿ ಗೊತ್ತಲ್ವ ನಿಮಗೆ. ಯೂಶ್ವಲಾಗಿ ನಾವು ಇಡ್ಲಿ ಮಾಡುವಾಗ ಅರ್ಧ ಈ ಅಕ್ಕಿ ಅರ್ಧ ಆ ಅಕ್ಕಿನ ಯೂಸ್ ಮಾಡ್ತೀವಿ. ಸೊ ಅದೇ ರೀತಿ 1.5 ಗ್ಲಾಸ್ ನಾರ್ಮಲ್ ಅಕ್ಕಿ, 1.5 ಗ್ಲಾಸು ಕುಸುಬ್ಲಕ್ಕಿನ ತೊಗೊಂಡಿದ್ದೀನಿ ಇಲ್ಲಿ. ಮತ್ತು ನೀರು ಹಾಕಿ ನೆನೆಯೋಕ್ಕೆ ಬಿಡಬೇಕು. ಸೊ 5 to 6 hours ನೆಂದರೆ ಸಾಕು, ತುಂಬ ಹೊತ್ತು ನೆನೆಯೋ ಅವಶ್ಯಕತೆ ಏನಿಲ್ಲ. ನೆನೆಸುವಾಗಲೇ ನಾವು ನೀಟಾಗಿ ಅಕ್ಕಿನ ತೊಳ್ಕೊಂಡು ನೀಟಾಗಿ ವಾಶ್ ಮಾಡಿ ನೆನೆಸಿಟ್ಕೊಂಡ್ರೆ ಸಾಕು. ನಾನಿಲ್ಲಿ ಅಕ್ಕಿನ ಸಪ್ರೇಟಾಗಿ ನೆನೆಸ್ಕೊಳ್ತೀನಿ ಮತ್ತು ಉದ್ದಿನ ಬೇಳೆನೂ ಸಪ್ರೇಟಾಗಿ ನೆನೆಸ್ಕೊಳ್ತೀನಿ. ಸೊ ಉದ್ದಿನ ಬೇಳೆನ ನಾವೇನು ಮೆಷರ್ಮೆಂಟ್ ತೊಗೊಂಡಿದ್ವಿ ಆ ಗ್ಲಾಸಲ್ಲೇ 1.5 ಗ್ಲಾಸ್ ಉದ್ದಿನಬೇಳೆ ಹಾಕ್ಕೊಬೇಕು. 3 ಗ್ಲಾಸ್ ಅಕ್ಕಿ, 1.5 ಗ್ಲಾಸ್ ಉದ್ದಿನಬೇಳೆ. ಇದನ್ನು ನಾನು ಸಪ್ರೇಟಾಗಿ ನೀರು ಹಾಕಿ ನೆನೆಸಿಡ್ತಾ ಇದ್ದೀನಿ. ಉದ್ದಿನಬೇಳೆ 2 ಅವರ್ಸ್ ಮುಂಚೆ ನೆನೆಸಿಟ್ರೆ ಸಾಕು, ಜಾಸ್ತಿ ಹೊತ್ತೇನು ಉದ್ದಿನಬೇಳೆ ನೆನೆಯೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಚಿಬ್ಲುನ ಹೊಸದಾಗಿ ತೊಗೊಂಡು ಬಂದಿದ್ದೆ. ಸೊ ಅದರಿಂದ ಹೊಸದಾಗಿ ನಾವು ಚಿಬ್ಲುನ ಯೂಸ್ ಮಾಡಬೇಕು ಅಂತ ಹೇಳಿದರೆ ರಾತ್ರಿಯೇ ನಾವು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಬಿಸಿ ನೀರಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು 5 ಮಿನಿಟ್ಸು ಅದೇ ನೀರಲ್ಲಿ ಹಾಕಿ ಓವರ್ ನೈಟ್ ಬಿಡಬೇಕು. ಸೊ ಆಮೇಲೆ ಮಾರನೇ ದಿವಸದಿಂದ ನಾವು ಯೂಸ್ ಮಾಡಿದರೆ ಆ ಫ್ಲೇವರು ನಮಗೆ ಇಡ್ಲಿಯಲ್ಲಿ ಬರುತ್ತೆ. ಕನಕಪುರ ನಂಜನಗೂಡು ಸೈಡ್ ಹೋದರೆ ನಿಮಗೆ ಈ ಚಿಬ್ಲು ಹೋಟೆಲ್ಸಲ್ಲೇ ಸಿಗುತ್ತೆ. ಸೊ ಫೇಮಸ್ ಚಿಬ್ಲು ಇಡ್ಲಿ ಹೋಟೆಲ್ಸ್ ಇರುತ್ತಲ್ಲ, ಅಲ್ಲೇ ಈ ಚಿಬ್ಲನ್ನ ಮತ್ತು ಈ ಸ್ಟಿಕ್ಸ್ನ ಎಲ್ಲ ಸಹ ಮಾರ್ತಾರೆ. ಬೇಕಾದರೆ ಅಲ್ಲಿ ಹೋದಾಗ ತರ್ಬೋದು. ನಾನು ಹೋಟೆಲ್ಗೆ ಹೋದಾಗ ರೀಸೆಂಟಾಗೇ ತೊಗೊಂಡು ಬಂದೆ. ಹೊಸದಾಗಿ ನಾವು ಚಿಬ್ಲು ತೊಗೊಂಡಾಗ ಮಾತ್ರ ಇದನ್ನು ನೈಟು ನಾವು ಈ ಥರ ಬಿಸಿ ಮಾಡಿಕೊಂಡು ಓವರ್ ನೈಟ್ ಬಿಡಬೇಕು. ನೋಡಿ, ಈ ಥರ ಕಲರ್ ಚೇಂಜ್ ಆಗುತ್ತೆ. ಪ್ರತಿ ಸತಿ ಬರೀ ತೊಳೆದಿಟ್ಕೊಂಡ್ರೆ ಸಾಕು, ಈ ಥರ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೆಕ್ಸ್ಟು ನಾನು ಒಂದು ಇಡಿಯಷ್ಟು ಅವಲಕ್ಕಿನ ತೊಗೊಂಡು ಒಂದು 10 ಮಿನಿಟ್ಸ್ ಮುಂಚೆ ನಾವು ಅಕ್ಕಿನ ರುಬ್ಕೊಳ್ತೀವಿ ಅಲ್ಲ, 10 ಮಿನಿಟ್ಸ್ ಮುಂಚೆ ನೆನೆಸ್ಕೊಂಡ್ರೆ ಸಾಕು. ಫಸ್ಟು ನಾನು ಉದ್ದಿನ ಬೇಳೆನ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಮಿಕ್ಸಿಯಲ್ಲೂ ಸಹ ಗ್ರೈಂಡ್ ಮಾಡ್ಕೊಬೋದು. ನಮ್ಮ ಹತ್ರ ಚಿಕ್ಕ ಗ್ರೈಂಡರ್ ಇದೆ. ಸೊ ಅದಕ್ಕೆ ನಾನು ಗ್ರೈಂಡರಲ್ಲೇ ಕಲ್ಲಲ್ಲಿ ರುಬ್ಬಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಗ್ರೈಂಡರಲ್ಲೇ ರುಬ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ರುಬ್ಬುವಾಗ ಫುಲ್ ಸಾಫ್ಟಾಗಿ ನೈಸಾಗಿ ರುಬ್ಬಬೇಕಾಗತ್ತೆ. ಸ್ವಲ್ಪ ಜಾಸ್ತಿ ನೀರು ಆ್ಯಡ್ ಮಾಡ್ಕೊಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡಿಕೊಂಡು ಉದ್ದಿನಬೇಳೆನ ರುಬ್ಕೊಬೇಕು.
ಉದ್ದಿನ ಬೇಳೆಗೆ ಜಾಸ್ತಿ ನೀರು ಹಾಕಿ ರುಬ್ಕೊಬಾರ್ದು, ಫುಲ್ ತಿಳಿ ತಿಳಿ ಆಗೋಗತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡ್ಕೊಂಡು ರುಬ್ಬಬೇಕು. ಸೊ ಅವಾಗ ನೋಡಿ ಈ ಥರ ಫ್ಲಫಿ ಫ್ಲಫಿಯಾಗಿ ಕ್ರೀಮಿಶ್ ಆಗಿರುತ್ತೆ. ಸೊ ನೈಸಾಗಿ ರುಬ್ಕೊಬೇಕು. ಹೇಗೆ ರುಬ್ತೀವಿ ಅದ್ರ ಮೇಲೇನೂ ಇಡ್ಲಿ ನಮಗೆ ಅದೇ ರೀತಿ ಸಾಫ್ಟಾಗಿ ಬರುತ್ತೆ. ನೆಕ್ಸ್ಟು ನಾನು ನೋಡಿ ಅವಲಕ್ಕಿ ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನು ಅಕ್ಕಿ ಜೊತೆಲೇ ಆ್ಯಡ್ ಮಾಡಿಕೊಂಡು ಅಕ್ಕಿ ನಾನು ರುಬ್ಕೊಳ್ತೀನಿ. ಸಪ್ರೇಟ್ ಸಪ್ರೇಟಾಗಿ ರುಬ್ತಾಯಿದ್ದೀನಿ. ಈ ರೀತಿ ಸಪ್ರೇಟಾಗಿ ಅಕ್ಕಿನ ಉದ್ದಿನಬೇಳೆನ ರುಬ್ಬೋದ್ರಿಂದ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ. ಯಾಕಂದರೆ ಅಕ್ಕಿನ ನಾವು ತರಿ ತರಿಯಾಗಿ ರುಬ್ಬಬೇಕು.
ನೋಡಿ ಇಲ್ಲಿ
ಅಕ್ಕಿನ ನಾನು ಫುಲ್ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಫುಲ್ ಅಂದರೆ ತುಂಬ ತರಿಯಾಗೂ ರುಬ್ಬಾರ್ದು, ತುಂಬ ನೈಸಾಗೂ ರುಬ್ಬಾರ್ದು, ಮೀಡಿಯಮ್ ಆಗಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಉದ್ದಿನಬೇಳೆ ಅಕ್ಕಿ ಏನು ರುಬ್ಕೊಂಡಿದ್ವಿ ಹಿಟ್ಟು ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಓವರ್ ನೈಟು ಹೇಗೆ ನಾವು ಇಡ್ಲಿಗೆ ಓವರ್ ನೈಟ್ ಇಡ್ತೀವಿ, ಸೊ ಅದೇ ರೀತಿ ಓವರ್ ನೈಟು ಬಿಡಬೇಕು. ಬಟ್ ಆದರೆ ನಾವು ತುಂಬ ಹೊತ್ತು ಅಕ್ಕಿನ ಉದ್ದಿನಬೇಳೆನ ನೆನೆಸೋ ಹಾಗಿಲ್ಲ ಅಷ್ಟೆ. ಸೊ ಅದೊಂದು ನೆನ್ಪಿಟ್ಕೊಳ್ಳಿ. ಅಕ್ಕಿನ 5 to 6 hours ನೆನೆಸ್ಬೇಕು, ಉದ್ದಿನಬೇಳೆನ 2 ಅವರ್ಸ್ ನೆನೆಸಿದ್ರೆ ಸಾಕು. ಬಟ್ ಇದು ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ ಇದು ಓವರ್ ನೈಟ್ ನೆಂದರೆ ಸಾಕು. ಈಗ ಇದನ್ನು ಓವರ್ ನೈಟ್ ಬಿಡೋಣ. ಸೊ ಓವರ್ ನೈಟ್ ಆದಮೇಲೆ ಬೆಳಗ್ಗೆ ಹೇಗಾಗಿರುತ್ತೆ ಅಂತ. ಸೊ ಈಗ ಬೆಳಗ್ಗೆ ತೆಗಿತಾ ಇದ್ದೀನಿ. ಸೊ ನೋಡಿ ಹೇಗಾಗಿದೆ ಅಂತ. ಸೊ ಒಬ್ಬೊಬ್ಬರು ಕೈಯಲ್ಲಿ ಮಿಕ್ಸ್ ಮಾಡಿಬಿಡ್ತಾರೆ, ಆಗ ತುಂಬ ಉಬ್ಬಿ ಬಂದುಬಿಡುತ್ತೆ. ಸೊ ಕೈ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಸ್ಪೂನಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈಗ ಮಾರ್ನಿಂಗ್ ನೈಟೇ ಉಪ್ಪು ಹಾಕಿಟ್ಟಿರೋದ್ರಿಂದ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಯಾವುದೇ ಸೋಡಾ ಹಾಕೋ ಅವಶ್ಯಕತೆ ಇಲ್ಲ. ನೀವು ಸೋಡಾ ಹಾಕ್ದೇ ತುಂಬ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ ಇಡ್ಲಿ. ನೋಡಿ ಈ ಥರ ಚಿಬ್ಲು ಇರುತ್ತೆ ಅಲ್ಲ, ಇದಕ್ಕೆ ಮೆಷರ್ಮೆಂಟಾಗಿ ಒಂದು ವೈಟ್ ಬಟ್ಟೆನ, ಪಂಚೆ ಬಟ್ಟೆ ಆಗಿರ್ಬೋದು, ಟವಲ್ ಬಟ್ಟೆ ಆಗಿರ್ಬೋದು, ಅದನ್ನು ಈ ಮೆಷರ್ಮೆಂಟಲ್ಲಿ ನೀಟಾಗಿ ಕಟ್ ಮಾಡಿ ಒಂದು ಸಾರಿ ಇಟ್ಕೊಂಡ್ರೆ, ಸೊ ಮತ್ತೆ ಮತ್ತೆ ಯೂಸ್ ಮಾಡುವಾಗ ವಾಶ್ ಮಾಡಿ ನೀಟಾಗಿ ಒಣಗಿಸಿ ಇಟ್ಕೊಂಡ್ರೆ ನಮಗೆ ತುಂಬ ದಿನ ಒಂದು 6 ಮಂತ್ಸ್ವರೆಗೂ ಬರುತ್ತೆ. ಇದಕ್ಕೆ ಡೈರೆಕ್ಟಾಗಿ ನಾವೇನು ಮಿಕ್ಸ್ ಮಾಡ್ಕೊಂಡಿರ್ತೀವಿ ಆ ಹಿಟ್ಟನ್ನ ಸ್ವಲ್ಪ ಹಾಕಿದ್ರೆ ಸಾಕು, ಅದೇ ಸ್ವಲ್ಪ ಮೇಲೆ ಬರುತ್ತೆ. ಯಾಕೆಂದರೆ ನಾವು ಉದ್ದಿನಬೇಳೆ ಅಷ್ಟು ಸಾಫ್ಟಾಗಿ ರುಬ್ಬಿರ್ತೀವಿ ಅಲ್ಲ. ಸೊ ನೋಡಿ ನಾನು ಇಷ್ಟೇ ಹಾಕ್ತಿರೋದು, ನೀಟಾಗಿ ಇಷ್ಟು ಹಾಕ್ಕೊಂಡ್ರೆ ಸಾಕು. ನೀವು ಸೋಡಾ ಹಾಕಿರೋ ಅಷ್ಟೇ ಸಾಫ್ಟಾಗಿ ಅಷ್ಟು ಮೇಲೆವರೆಗೂ ಬರುತ್ತೆ ಇಡ್ಲಿ. ಸೊ ನಾನು ನಾರ್ಮಲ್ ಇಡ್ಲಿ ಪಾತ್ರೆನೇ ಯೂಸ್ ಮಾಡ್ತಿದ್ದೀನಿ. ಅದಕ್ಕೆ ಎರಡು ನೋಡಿ ಅಲ್ಲಿ ಬ್ರಿಡ್ಜ್ ಥರ ಎರಡೇ ಎರಡು ಇಟ್ಕೊಂಡು ಅರೇಂಜ್ ಮಾಡಿಕೊಂಡು ಅದ್ರ ಮೇಲೆ ನಾವು ಒಂದ್ರ ಮೇಲೆ ಒಂದು, ಒಂದ್ರ ಪಕ್ಕ ಒಂದು ನಾನು ಹೇಗೆ ಜೋಡಿಸ್ತಾ ಇದ್ದೀನಿ ನೋಡ್ಕೊಳ್ಳಿ. ಈ ಥರ ಜೋಡಿಸಿದ್ರೆ ಸಾಕು. ನಾರ್ಮಲ್ ನಮ್ಮ ಇಡ್ಲಿ ಪಾತ್ರೆಯಲ್ಲೇ ಒಂದು 5 ರಿಂದ 6 ಚಿಬ್ಲು ಇಟ್ಟು ಬೇಯಿಸೋಷ್ಟು ಆಗತ್ತೆ. ಇದು ಒಂದಕ್ಕೊಂದು ಅಂಟಬಾರ್ದು ನೋಡಿ, ಇಷ್ಟ ಆಗತ್ತೆ. ಒನ್ ಟೈಮ್ಗೆ 6 ಇಡ್ಲಿ ಆಗತ್ತೆ. ಈಗ ಕ್ಲೋಸ್ ಮಾಡಿ ಒಂದು 15 ಮಿನಿಟ್ಸ್ ಬಿಟ್ಟರೆ ಸೊ ಮಾಮೂಲಿ ಇಡ್ಲಿ ಹೇಗಾಗಿರುತ್ತೆ ಅದೇ ರೀತಿ ಆಗಿರುತ್ತೆ.
ನೋಡಿ, ಫುಲ್ ಹಬೆ, ಅದು ಬೇಯೋಕ್ಕೆ ಜಾಗ ಬಿಟ್ಟಿರಬೇಕು ನಾವು. ಸೈಡಲ್ಲೆಲ್ಲ ಸ್ವಲ್ಪ ಓಪನ್ ಇರಬೇಕು. ನೋಡಿ, ಬೆಂದಿರತ್ತೆ. ಕೈಯಲ್ಲಿ ನಾವು ಟಚ್ ಮಾಡಿ ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ.
ನೋಡಿ.
ಆ ಚಿಬ್ಲಲ್ಲಿ ಅದು ಬೇಯುತ್ತೆ ಅಲ್ಲ, ಆ ಫ್ಲೇವರೇ ಇಡ್ಲಿಯಲ್ಲಿ ಮೇಯ್ನು. ಸೊ ನೋಡಿ, ಆ ಬಟ್ಟೆ ಹಾಕಿರೋದ್ರಿಂದ ನಮಗೆ ಈಸಿಯಾಗಿ ಒಂಚೂರು ಅಂಟ್ಕೊಳ್ಳೋದಿಲ್ಲ. ನೀಟಾಗಿ ಹಿಂಗೆ ತೆಗ್ದಿದ ತಕ್ಷಣವೇ ನೀಟಾಗಿ ಬರುತ್ತೆ ನಿಮಗೆ ಇಡ್ಲಿ. ನೋಡಿ, ಎಷ್ಟು ದೊಡ್ಡದಾಗಿ, ಎಷ್ಟು ಸಾಫ್ಟಾಗಿ, ಫ್ಲಫಿ ಫ್ಲಫಿಯಾಗಿ ಬಂದಿದೆ ಅಂತ. ಈ ಚಳಿಗಾಲದಲ್ಲಿ ಈ ಥರ ಬಿಸಿ ಬಿಸಿ ಇಡ್ಲಿ ತಿನ್ನಬೇಕು ಅಂತ ಹೇಳಿದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ? ತುಂಬ ಚೆನ್ನಾಗಿರುತ್ತೆ. ಎಲ್ಲ ಒಂದು ಸತಿ ಟ್ರೈ ಮಾಡಿ ನೋಡಿ. ಬಟ್ಟೆ ಒಲ್ಲಿ ಒಂದು ಚೂರು ಅಂಟ್ಕೊಂಡಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಇಡ್ಲಿಗೆ ಬೆಣ್ಣೆ ಹಾಕ್ಕೊಂಡು ಕಡಲೆ ಬೀಜ ಚಟ್ನಿ ಜೊತೇಲಿ ತಿಂದರೆ ವಾ, ಸೂಪರಾಗಿರುತ್ತೆ. ಸೊ ಟ್ರೈ ಮಾಡಿ. ಆ ಇಡ್ಲಿನೇ ಅಲ್ಲ, ನೀವು ನಾರ್ಮಲಾಗಿ ಈ ಥರ ರೌಂಡ್ ಇಡ್ಲಿನೂ ಸಹ ಮಾಡ್ಕೊಬೋದು. ಸೊ ಬನ್ನಿ, ನಿಮಗೆ ಕ್ವಿಕ್ಕಾಗಿ ನಾವು ಮಾಡೋ ಕಡಲೆ ಬೀಜ ಚಟ್ನಿ ಹೇಗೆ ಅಂತ ತೋರಿಸ್ತೀನಿ. ಕಡಲೆ ಬೀಜನ ಫಸ್ಟು ನೀಟಾಗಿ ಫ್ರೈ ಮಾಡಿಕೊಂಡು, ಕೆಂಪು ಮೆಣಸಿನ್ಕಾಯಿ ಇದೆಯಲ್ಲ ಅದೊಂದು ಸ್ವಲ್ಪ, ಮತ್ತು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ, ಸ್ವಲ್ಪ ಬೆಳ್ಳುಳ್ಳಿ, ನಾವೇನೇನು ಇಟ್ಕೊಂಡಿದ್ದೀವಿ ಇಂಗ್ರೀಡಿಯೆಂಟ್ಸು ಅದನ್ನೆಲ್ಲ ಫ್ರೈ ಮಾಡಿಕೊಂಡು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಚೂರು ಶುಂಠಿ ಹಾಕಬೇಕು. ಅದು ಆಪ್ಷನಲ್ಲು, ಕೆಲವೊಬ್ರಿಗೆ ಶುಂಠಿ ಇಷ್ಟ ಆಗಿಲ್ಲ ಅಂದರೆ ಬೇಡ, ಇಷ್ಟ ಆದರೆ ಸ್ವಲ್ಪ ಹಾಕ್ಕೊಳ್ಳಿ. ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು, ಉಪ್ಪು ಹಾಕ್ಕೊಂಡು, ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಸೊ ಗ್ರೈಂಡ್ ಮಾಡಿಕೊಂಡ್ರೆ ಕಡಲೆ ಬೀಜ ಚಟ್ನಿ ರೆಡಿ ಆಗುತ್ತೆ. ಈ ಕಡಲೆ ಬೀಜ ಚಟ್ನಿಗೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಟರೆ ಇನ್ನೂ ಸೂಪರಾಗಿರುತ್ತೆ. ಸೊ ನಾನೊಂದು ಸ್ವಲ್ಪ ಒಗ್ಗರಣೆ ಕೊಡ್ತಾಯಿದ್ದೀನಿ, ಯಾಕಂದರೆ ಇಡ್ಲಿ ಆಗಿರೋದ್ರಿಂದ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ. ಸರ್ವ್ ಮಾಡುವಾಗ ಇಡ್ಲಿ ಜೊತೇಲಿ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಕಡಲೆ ಬೀಜ ಚಟ್ನಿ ಜೊತೆಯಲ್ಲಿ ತಿನ್ನಿ. ನಿಮಗೆ ಹೊರಗಡೆ ಹೋದಾಗ ಚಿಬ್ಲು ಸಿಕ್ಕಿದ್ರೆ ಖಂಡಿತ ತಂದು ಟ್ರೈ ಮಾಡಿ. ಡಿಫ್ರೆಂಟಾಗೂ ಇರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ, ತುಂಬ ಚೆನ್ನಾಗೂ ಇರುತ್ತೆ. ಕೊನೆವರೆಗೂ ನನ್ನ ವಿಡಿಯೋನ ನೋಡ್ತಾ ಇರೋರಿಗೆ ತುಂಬ thanks ಹೇಳ್ತಾ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Please subscribe.